Karnataka ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ತಾಯಂದಿರು, ಗೃಹಲಕ್ಷ್ಮಿಯರು, ಮನೆಯ ಯಜಮಾನರಿಗೆ ಒಂದು ಬಂಪರ್ ಗಿಫ್ಟ್ ಸಿಗ್ತಾದೆ. ಯುಗಾದಿ ಹಬ್ಬದ ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಏನು ರಾಜ್ಯ ಸರ್ಕಾರ ಬಾಕಿ ಉಳಿಸ್ಕೊಂಡಿದ್ದಂಥ gruhalaxmi ಯೋಜನೆಯ ಮೂರು ತಿಂಗಳ ಕಂತು ಬಿಡುಗಡೆ ಬಗ್ಗೆ ಒಂದು ಬಿಗ್ breakingnews ಒಂದು ಬರ್ತಾ ಇದೆ. ಬಾಕಿ ಇರುವಂತಹ gruhalaxmi ಹಣವನ್ನು ತಕ್ಷಣದಿಂದ ಜಾರಿ ಬರುವಂತೆ ಗೃಹಲಕ್ಷ್ಮಿಯರ ಖಾತೆಗಳಿಗೆ ಹಾಕುವಂತಹ ಒಂದು news. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಜ್ಯ ಸರ್ಕಾರ ಮಹಿಳೆಯರಿಗೆ ಆರ್ಥಿಕ ಸಬಲತೆಯನ್ನು ಗೋಸ್ಕರ gruhalaxmi ಜಾರಿ ಮಾಡಿತ್ತು. ಆ gruhalaxmi ಯೋಜನೆಯ ಮೂರು ತಿಂಗಳ ಹಣ ಬಾಕಿ ಇತ್ತು. ಈ gruhalaxmi ಯೋಜನೆಯ ಮೂರು ತಿಂಗಳ ಹಣವನ್ನು ತಕ್ಷಣ ನಮ್ಮ ಖಾತೆಗಳಿಗೆ ಹಾಕಿ ಅಂತ ಎಲ್ಲ ತಾಯಂದಿರು ಒತ್ತಾಯವನ್ನು ಮಾಡಿದರು, ಗೃಹಲಕ್ಷ್ಮಿಯರು ಒತ್ತಾಯವನ್ನು ಮಾಡಿದರು. ಗೃಹಲಕ್ಷ್ಮಿಯರ ಒತ್ತಾಯಕ್ಕೆ ಮಣಿದಂಥ ರಾಜ್ಯ ಸರ್ಕಾರ ಬಾಕಿ ಇರುವಂತಹ ಮೂರು ತಿಂಗಳ gruhalaxmi ಹಣವನ್ನು ಯುಗಾದಿ ಹಬ್ಬದ ಒಳಗಾಗಿ ಒಂದು ಬಂಪರ್ ಗಿಫ್ಟ್ ಕೊಡೋಕ್ಕೆ ರೆಡಿಯಾಗಿದೆ. ಬಾಕಿ ಇರುವಂತಹ gruhalaxmi ಹಣವನ್ನು ಬಿಡುಗಡೆ ಮಾಡಲು ರಾಜ್ಯ ಸರ್ಕಾರ ನಿರ್ಧಾರವನ್ನು ಮಾಡಿದೆ. ಇದು ಒಂದು ಉತ್ತಮವಾದ ಬೆಳವಣಿಗೆ ಅಂತಲೇ ಹೇಳ್ಬೋದು. ಯುಗಾದಿ ಹಬ್ಬದ ಒಳಗಾಗಿ ಗೃಹಲಕ್ಷ್ಮಿಯರ ಖಾತೆಗೆ gruhalaxmi ಹಣ ಸೇರುತ್ತಾ, ಇದು ಕುತೂಹಲ ಆಗಿದೆ. ಇದೇ ತಿಂಗಳ ಮೂವತ್ತ ಒಂದರಂದು gruhalaxmi ಹಣವನ್ನು ಬಿಡುಗಡೆ ಮಾಡಬಹುದಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಇದಕ್ಕೆ ಉತ್ತರ ಸಿಕ್ಕಿದೆ. gruhalaxmi ಹಣ ಬಿಡುಗಡೆ ಬಗ್ಗೆ ಸುಳಿವು ನೀಡಿದಂತಹ ಸಚಿವರು ಕರ್ನಾಟಕ ರಾಜ್ಯದ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು gruhalaxmi ಹಣ ಬಿಡುಗಡೆ ಬಗ್ಗೆ ಸುಳಿವನ್ನು ನೀಡಿದ್ದಾರೆ, ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಯುಗಾದಿ ಹಬ್ಬಕ್ಕೆ ಮುಂಚಿತವಾಗಿ gruhalaxmi ಹಣವನ್ನು ಬಿಡುಗಡೆ ಮಾಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ ಸರ್ಕಾರದ ಮೂಲಗಳಿಂದ ತಿಳಿದಿದೆ. ಮಾರ್ಚ್ ಮೂವತ್ತೊಂದರ ಬಳಿಕ ಗೃಹಲಕ್ಷ್ಮಿಯರ ಹಣವನ್ನು, ಬಾಕಿ ಇರುವಂಥ ಹಣವನ್ನು ಖಾತೆಗೆ ಹಾಕ್ತೀವಿ. gruhalaxmi ಯೋಜನೆಯ ಎರಡು ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ, ಅದು ತಾಯಂದಿರು ಗೃಹಲಕ್ಷ್ಮಿಯರ ಖಾತೆಗಳಿಗೆ ಸೇರುತ್ತೆ ಅಂತ ಹೇಳಿ ಮಾನ್ಯ ಸಚಿವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ದೇಶದಲ್ಲಿರುವಂಥ ಮಹಿಳೆಯರು ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿರುವಂಥ ಮಹಿಳೆಯರ ಆರ್ಥಿಕ ಭದ್ರತೆಗಾಗಿ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾದಂಥ gruhalaxmi ಯೋಜನೆಯಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣವನ್ನು ರಾಜ್ಯ ಸರ್ಕಾರ ಮನೆಯ ಒಬ್ಬರಿಗೆ ಯಜಮಾನಿಯ ಖಾತೆಗಳಿಗೆ ಹಾಕ್ತಾಯಿದ್ರು. ಈಗ ಮೂರು ತಿಂಗಳಿಂದ gruhalaxmi ಹಣ ಬಿಡುಗಡೆ ಆಗಿರಲಿಲ್ಲ. ಇದರಿಂದಾಗಿ ಪ್ರತಿಯೊಬ್ಬ ತಾಯಿಯಂದಿರು ಆತಂಕಕ್ಕೆ ಒಳಗಾಗಿದ್ದರು. gruhalaxmi ಹಣ ಬಿಡುಗಡೆ ಆಗತ್ತೋ ಇಲ್ಲೋ, ಅದೇನಾದರೂ ನಿಂತು ಹೋಗತ್ತಾ ಅನ್ನೋ ಆತಂಕದಲ್ಲಿದ್ದರು. ಈ ಎಲ್ಲ ಆತಂಕಗಳಿಗೆ ತೆರೆ ಎಳೆದಂಥ ಮಾನ್ಯ ಮಂತ್ರಿಗಳು ಮಾರ್ಚ್ ಮೂವತ್ತೊಂದರ ನಂತರ gruhalaxmi ಯೋಜನೆಯ ಎರಡು ಕಂತುಗಳ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರ ಗೌರವಧನ ಹೆಚ್ಚಳದ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ನಾವು ಸರ್ಕಾರದಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ತಾಯಂದಿರು ಗೃಹಲಕ್ಷ್ಮಿಯರ ಪರವಾಗಿ ಸರ್ಕಾರದಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ, ಪ್ರತಿ ತಿಂಗಳು ತಪ್ಪದೆ ಐದು ಅಥವಾ ಹತ್ತನೇ ತಾರೀಕಿನ ಒಳಗಾಗಿ ಗೃಹಲಕ್ಷ್ಮಿಯ ಹಣ ಎರಡು ಸಾವಿರ ರೂಪಾಯಿ ಹಣವನ್ನು ಮಾತೆಯರ ಖಾತೆಗಳಿಗೆ ಹಾಕಬೇಕು. ಈ ಎರಡು ಸಾವಿರ ರೂಪಾಯಿ ಹಣಕ್ಕಾಗಿ ಎಷ್ಟೋ ಕುಟುಂಬಗಳು ಕಾಯ್ತಾ ಇರ್ತಾರೆ. ಒಂದು ಏನೇನೋ ಕಮಿಟ್ಮೆಂಟ್ಗಳು ಇರ್ತವೆ. ಆ ಕಮಿಟ್ಮೆಂಟ್ಗಳನ್ನು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಈ ಹಣವನ್ನು ಉಪಯೋಗಿಸ್ಕೊಳ್ತಾ ಇರ್ತಾರೆ ಒಳ್ಳೆಯ ಉದ್ದೇಶಗಳಿಗಾಗಿ. ದಯವಿಟ್ಟು ಪ್ರತಿ ತಿಂಗಳು ಗೃಹಲಕ್ಷ್ಮಿಯರ ಹಣವನ್ನು ಖಾತೆಗಳಿಗೆ ಹಾಕಬೇಕು ಅಂತ ಹೇಳಿ ಎಲ್ಲ ತಾಯಂದಿರ ಪರವಾಗಿ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ಸರ್ಕಾರ ಕೊಟ್ಟಂಥ ಭರವಸೆ ಪ್ರಕಾರ ಮಾರ್ಚ್ ಮೂವತ್ತೊಂದರ ನಂತರ ಎರಡು ಕಂತುಗಳ ಹಣ ಬಿಡುಗಡೆ ಆಗತ್ತೆ ಅಂತ ತಿಳಿದು ಬಂದಿದೆ. ಇದು ಒಳ್ಳೆಯ ವಿಚಾರ. ಕೈಯಲ್ಲಿ ದುಡ್ಡಿಲ್ದೇ ಹಬ್ಬ ಮಾಡೋಕ್ಕೆ ಹಿಂಜರಿಯುತ್ತಿದ್ದವರಿಗೆಲ್ಲರಿಗೂ ಇದರಿಂದ ಉಪಯೋಗ ಆಗತ್ತೆ. ಇನ್ನೂ ಹೆಚ್ಚಿನ ಅಪ್ಡೇಟ್ಗಳನ್ನು ನಿಮಗೆ ಕೊಡ್ತಾ ಹೋಗ್ತೀವಿ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ಪ್ರತಿಯೊಬ್ಬರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.